Hi fam, welcome back to our YouTube channel. ನಾನು ನಿಮ್ಮ ಐಶ್ವರ್ಯ ಮಹೇಶ್. ಎಲ್ಲರೂ ಹೇಗಿದ್ದೀರಾ? ಬಾರಮ್ಮ, ಆಟೋ ಐತೆ. ತುಂಬ ಸೆಕೆ, ಕಣ್ಣೇ ಬಿಡೋಕ್ಕಾಯ್ತಾ ಇಲ್ಲ.
ನನಗೆ ತುಂಬ ಜನ ಕೇಳ್ತಾ ಇದ್ದಿದ್ದು, ಲಿಶಾಂತ್ಗೆ ನೀವು ಹಾಲು ಬಿಡಿಸಿದ್ದೀರಾ, ಫೀಡಿಂಗ್ ಸ್ಟಾಪ್ ಮಾಡಿದ್ದೀರಾ ಅಂತ. ತುಂಬ ಕಮೆಂಟ್ ಬರ್ತಾಯಿತ್ತು. ಬಟ್ ಆದರೆ ನಾನು ಎಷ್ಟು ಜನಕ್ಕೆ ರೆಸ್ಪಾನ್ಸ್ ಮಾಡಲಿ ಅಂತ ಹೇಳಿ, ಸೊ ಕೆಲವೊಬ್ರಿಗೆ ರೆಸ್ಪಾನ್ಸ್ ಮಾಡ್ತಾಯಿದ್ದೆ, ಇನ್ನೂ ಕೆಲವೊಬ್ಬರು ಕೇಳ್ತಾನೆ ಇದ್ದರು. ಹಾಗಾಗಿ ಸೊ ಅದ್ರ ಪ್ರೊಸೆಸಿಂಗ್ ಏನಿದೆ ಅದು ವೀಡಿಯೋನ ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ಹೇಳಿ ಸೊ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಲಿಶಾಂತ್ಗೆ ನಾನು ಫೀಡಿಂಗ್ ಸ್ಟಾಪ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ಡೇ ಒನ್, ಮೊದಲನೇ ದಿನ ಆಗಿತ್ತು. ಬೆಳಗ್ಗೆ ಎದ್ದಾಗಿಂದನೂ ಅವನಿಗೆ ನಾನು ಫೀಡ್ ಮಾಡೇ ಇರಲಿಲ್ಲ. ನೈಟ್ ಫೀಡ್ ಮಾಡಿದ್ದೆ. ಮಧ್ಯರಾತ್ರಿ ಒಂದು ಸಲ ಎದ್ದಿದ್ದ, ಮುಂಜಾನೆ ಒಂದು ಸಲ ಎದ್ದಾಗ ಆವಾಗ ಒಂದು ಸಲ ಫೀಡ್ ಮಾಡಿದೆ. ಲಾಸ್ಟ್ ಫೀಡ್ ಮಾಡಿಬಿಡೋಣ, ನನ್ನ ಮಗುನ ಚೆನ್ನಾಗಿ ಮುದ್ದು ಮಾಡ್ಕೊಬಿಡೋಣ ಅಂತ ಅನ್ನಿಸ್ತಾ ಇತ್ತು. ಸೊ ಅದು ಏನಕ್ಕೆ ಅಂತ ನಿಮಗೆ ಗೊತ್ತಿರುತ್ತೆ, ತಾಯಿ ಆಗಿರೋರಿಗೆ. ಏನಂತಾರೆ, ಫೀಡಿಂಗ್ ಸ್ಟಾಪ್ ಮಾಡಬೇಕು ಅಂತಲೂ ಅನಿಸುತ್ತೆ. ಬಟ್ ಆದರೆ ಅವ್ರು ಅಳೋದನ್ನು ನೋಡೋಕ್ಕಾಗದೆ ಫೀಡ್ ಮಾಡಿಬಿಡೋಣ ಅಂತಲೂ ಅನಿಸ್ತಾ ಇರುತ್ತೆ. ಎಷ್ಟು ಕಂಟ್ರೋಲ್ ಮಾಡಿದ್ರು ನನಗೆ ಆ ಫೀಡಿಂಗ್ ಸ್ಟಾಪ್ ಮಾಡೋದಕ್ಕೆ ಆಗ್ತಾನೆ ಇರಲಿಲ್ಲ. ಫೈನಲಿ ನಾನು ನಿರ್ಧಾರ ತಗೊಂಡು ಇಲ್ಲ ಮಾಡಲೇಬೇಕು ಅಂತ ಹೇಳಿ ನಿರ್ಧಾರ ಮಾಡ್ಕೊಂಡಿದ್ದೀನಿ. ಸೊ ಇವತ್ತು ನಾನು ಅಕ್ಕನ ಮನೆಗೆ ಹೋಗ್ತಾ ಇದ್ದೀನಿ. ಅಲ್ಲಿ ನಮ್ಮ ಲಿಶು ಮತ್ತು ಚಿನ್ನು ಇದ್ದರೆ ಆವಾಗ ಸ್ವಲ್ಪ ಅವನು ಹಾಲು ಕೇಳೋದೆಲ್ಲ ಸ್ವಲ್ಪ ಸ್ಟಾಪ್ ಮಾಡ್ತಾನೆ ಅಂತ ಹೇಳಿ ಸೊ ಆ ಒಂದು ಐಡಿಯಾ ತೊಗೊಂಡು ನಾನು ನಮ್ಮ ಅಕ್ಕನ ಮನೆ ಕಡೆ ಹೊರಟೆ.
ಲಿಶು ಬಾಯ್ಲಿ, ಮಮ್ಮ ತಗೊಬರೋಣ. ಲಾಪಿ ಮೆಟ್ಲತ್ತಾನ ಅವನು. ಲಿಶಾಂತು ಏನಾರು ತಗೊಳ್ಳಿರು. ಅಣ್ಣ, ಅಯ್ಯೋ ಅಯ್ಯೋ ಅಯ್ಯೋ, ಮುದ್ದು ಮಾಡ್ತಾನೆ. ಯಾರಪ್ಪ ಅದು? ಸೈಕಲ್. ಏ, ಅದು ಕಿತ್ತೋಗೈತೆ, ಬೇಡ ಲಿಶಾಂತ್.
ಅಮ್ಮ, ಎದ್ದು ಇದು ಅಮ್ಮ.
ಹ್ಞೂ,
ಅಮ್ಮ, ಅವತ್ತು ಇಲ್ಲಿ ಕಪ್ಪೆ ಬಂದಿತ್ತು,
ಹೌದಾ ಹೌದಾ? ಹಾಂ, ನಡೀರಿ, ಬನ್ನಿ ಅಂಗಡಿಗೆ ಹೋಗೋಣ, ನಡೀರಿ.
ನಾನು ನೋಡಿದ್ದೆ.
ಹ್ಞೂ, ಅಣ್ಣನ ಕೈ ಹಿಡ್ಕೊ.
ತಿಂಡಿ ತಲಿಕ್ಕೆ
ಹ್ಞೂ, ಕೈ ಹಿಡ್ಕೊ ಅಣ್ಣಂದು.
ಇಲ್ಲಿ ತಿನ್ನಕ್ಕೆ ತಿಂಡಿ ತಂದೆ.
ನಿಧಾನ ಕಿಳೀರಿ ಲಿಶು. ಓಡೋಯ್ತವನು ಅವನು. ಏ ಬೈಲ, ಅಂಗಡಿಗೆ ಹೋಗ್ಬಿಟ್ರು ಬರೋಣ ಬೈಲಿ. ಲೋ ಲಿಶು, ಅಬ್ಬ ಏ ಲಕ್ಷ್ಮಿ ಇಲ್ಲಿ ಹಾಯ್ ಮಾಡು.
ಅಮ್ಮ,
ಹಾಯ್. ನಾಚಿಕೆ ಅವನಿಗೆ, ನಾಚಿಕೆ. ಈಗ ಸೋನು ಮನೆಗೆ ಬಂದಿದ್ದೀವಿ. ಲಕ್ಷ್ಮಿ, ಹಾಂ,
ಲಿಟಂತು ಅಲ್ತಿದ್ದ ಮನೇಲಿ. ಅಮ್ಮ ಅಮ್ಮ, ಲಿಟಂತು ಮನೇಲಿ ಬಾತ್ರೂಮ್ ಹೋಗ್ಬಿಟ್ಟ, ಚಿಟ್ಟು ಹೋಗ್ಬಿಟ್ಟ.
ಯಾವ ಮನೇಲಿ? ಹ್ಞೂ ಹ್ಞೂ ಹಾಂ, ಬಾತ್ರೂಮ್ಗೆ ಹೌದಾ?
ಹ್ಮ್ ಅದೇ ಅವಾಗ ಎಪ್ಪಿಟ್ಟಾಕಿವ ಹಂಗೆ.
ಹ್ಞೂ ಬಾಯಿಲಿ ಎಲ್ಗೋಯ್ತಾ ಇದ್ಯಾ? ಹಿಂಗೆ ಬರ್ಬೋದಿತ್ತಲ್ಲ. ಏನು ಬೇಕು ಲಕ್ಷ್ಮಿಗೆ? ಏನು ಬೇಕು? ಏಕಿಮ್ ಬೇಕಾ ನಿಂಗೆ?
ಅದು ಅದು
ಅದಾ ಇದು ಬೇಕಾ?
ದಾದಾ ಮಮ್ಮ ದಾದಾ ದಾದಾ ಇದೇನ ಇದು ಗಟ್ಟಿ.
ನಿಂಗ್ ನಿಂಗೇನು ಬೇಕು? ಅಯ್ಯೋ ಅಯ್ಯೋ ಅಯ್ಯೋ, ಸಾಕು ಸಾಕು ತಪ್ಕೊಂಡಿದ್ದು.
ಅಮ್ಮ ಅಮ್ಮ ನಿನ್ ಮನೆಗೆ ಬರ್ತೀನಿ, ಸೈಕಲ್ ತಗೊಂಡಿವ, ಅದಕ್ಕೆ ನೋಡ್ತೀವಿ ಅದಕ್ಕೆ.
ಹಾಂ
ಅಮ್ಮ ನಂಗದು ನಂಗದು ತಿಂದಿದೆ, ಇದು ತಿಂದಿದೆ
ಸಾಕಾ ಇದು? ಇದು ಬೇಡವಾ?
ನಂಗದು.
ಯಾವುದು? ಒಂದೇ ಥರ ಇಬ್ರಿಗೂ.
ಇದು ಸೇಮ್ ಸೇಮ್ ಅದ
ಹ್ಞೂ ಕೋ
ನಂಗೆ
ಹ್ಞೂ
ನಂಗೆ
ಚಾ ಐಸ್ ಕ್ರೀಮ್ ಸಾಕು, ಬೇರೆದೇನು ಬೇಕು?
ದಾದಾ ಅದೇ ಅದೇ
ಏನು ಬೇಕಮ್ಮ ನಿಂಗೆ?
ದಾದಾ ದಾದಾ.
ಬನ್ನಿ ಹೋಗೋಣ. ಲಿಶು ಬನ್ರೋ, ಬನ್ನಿ ಲಿಶು.
ಮಕ್ಕಳಿಗೆ ತಿಂಡಿ ತೊಗೊಂಡಿದ್ದಾಯಿತು. ಆ್ಯಂಡ್ ನಾನು ಹೋಗ್ತಾ ಹಾಲು ತಗೊಂಡು ಹೋಗ್ತಾ ಇದ್ದೆ. ಯಾಕೋ ಟೀ ಕುಡಿಬೇಕು ಅಂತ ಅನ್ನಿಸ್ತು. ಅಕ್ಕನಿಗೆ ಹೇಳ್ದೆ, ಟೀ ಮಾಡಿಕೊಟ್ಲು. ಟೀ ಎಲ್ಲ ಕುಡ್ದಾದ್ಮೇಲೆ ಲಿಶಾಂತ್ನ ಮಲಗಿಸೋದು ನನಗೆ ಸಾಕು ಸಾಕಾಗೋಯಿತು ಅಂತಲೇ ಹೇಳ್ಬೋದು. ನಿಜ ನಾನು ಕೆಲವೊಂದು ಶೂಟ್ ಮಾಡ್ಕೊಂಡಿಲ್ಲ. ಏನಪ್ಪ ಅಂತ ಹೇಳಿದ್ರೆ, ಲಿಶಾಂತು ಹಾಲಿಗೆ ಎಷ್ಟು ಹಂಬಲಿಸ್ತಾ ಇದ್ದ, ನನ್ನನ್ನು ಎಷ್ಟು ಪೀಡಿಸ್ತಾ ಇದ್ದ, ಎಷ್ಟು ಕಾಡಿಸ್ತಾ ಇದ್ದ, ಎಷ್ಟು ಅಳ್ತಾ ಇದ್ದ, ಅದನ್ನು ಯಾವುದೂ ನಾನು ವೀಡಿಯೋ ಮಾಡಿಕೊಂಡೇ ಇಲ್ಲ. ನನಗೆ ತುಂಬ ಹಿಂಸೆ ಆಗೋದು ಅವ್ನು ಅಳೋದನ್ನು ನನಗೆ ನನ್ನ ಕಣ್ಣಾರೇನೆ ನೋಡೋದಕ್ಕಾಗ್ತಾ ಇರಲಿಲ್ಲ. ಅಂಥದ್ರಲ್ಲಿ ವೀಡಿಯೋ ಹೆಂಗಪ್ಪ ಮಾಡ್ಕೊಳ್ಳೋದು ಅಂತ ಅನ್ನಿಸಿ ನನಗೆ ನನಗೆ ಆ ಮನಸ್ಸು ಆಗಲಿಲ್ಲ. ಅವ್ನು ಅಳಬೇಕಾದ್ರೆ ನಾನು ವೀಡಿಯೋ ಮಾಡ್ಕೋಬಾರ್ದು ಅಂತ ಹೇಳಿ ನಾನು ಫುಲ್ಲು ಸುಮ್ಮನೆ ಕಂಟ್ರೋಲ್ ಮಾಡ್ಕೊಬಿಟ್ಟೆ. ಸಿಕ್ಕಾಪಟ್ಟೆ ಓಡಾಡಿಸ್ಕೊಂಡು ಎತ್ಕೊಂಡೇ ಅವನ್ನ ನಿದ್ದೆ ಮಾಡಿಸಿದ್ದೀನಿ. ಆದಷ್ಟು ಮನೆ ಊಟನೇ ಮಾಡಿಸಿ ಅವನಿಗೆ ನಿದ್ದೆ ಮಾಡಿಸಿದ್ದೀನಿ. ಅವ್ನು ತುಂಬ ಅಳ್ತಾ ಇದ್ದ, ಹಾಲು ಕೊಡು, ನಿದ್ದೆ ಮಾಡಬೇಕಾದ್ರೆ ಮಕ್ಕಳು ನಿಮಗೆ ಗೊತ್ತಲ್ವ, ಹಾಲಿಲ್ಲದೆ ನಿದ್ದೆನೇ ಮಾಡೋದಿಲ್ಲ. ತುಂಬ ಹಠ ಮಾಡ್ತಾಯಿದ್ದ. ನಾನು ಹೊರಗಡೆ ಟ್ರೈನ್ ತೋರಿಸೋದು, ಗಾಡಿಗಳು ಓಡಾಡೋದನ್ನೆಲ್ಲ ತೋರಿಸೋದು, ಅದನ್ನೆಲ್ಲ ತೋರಿಸ್ಕೊಂಡು ಅವನಿಗೆ ಹೆಗ್ಲು ಮೇಲೆ ಹಾಕ್ಕೊಂಡು ನಿದ್ದೆ ಮಾಡಿಸಿ ಮಲಗಿಸ್ದೆ. ಅವ್ನು ಮಲ್ಕೊಂಡ್ಮೇಲೆ ಅವ್ನ ಹಣೆಗೆ ಒಂದು ಮುತ್ತಿಟ್ಟು ಸಾರಿ ಕಂದ ಅಂತ ಹೇಳಿ ಸೊ ನಾನು ವಿಡಿಯೋ ಸ್ಟಾರ್ಟ್ ಮಾಡಿಕೊಂಡೆ. ನಿಜವಾಗ್ಲೂ ಎಷ್ಟು ಹಿಂಸೆ ಆಗುತ್ತೆ ಅಂದರೆ ನನಗಿದನ್ನು ಹೇಗೆ ಎಕ್ಸ್ಪ್ಲೈನ್ ಮಾಡಬೇಕು ಅಂತಲೂ ಗೊತ್ತಾಗ್ತಾಯಿಲ್ಲ. ನಾನು ದಿಶಾಂತ್ಗೆ ಒಂದು ವರ್ಷದ ಮೇಲೆ ಒಂಬತ್ತು ತಿಂಗಳು ಕಂಪ್ಲೀಟ್ ಆಗಿತ್ತು. ಸೊ ಈ ಟೈಮಲ್ಲಿ ನಾನು ಫೀಡಿಂಗ್ ಸ್ಟಾಪ್ ಮಾಡ್ತಾಯಿದ್ದೀನಿ. ಅವ್ನ ಬರ್ಡೇ ಇನ್ನೇನು ಹತ್ತತ್ರ ಬರ್ತಿದೆ ಅಲ್ವಾ, ಅಷ್ಟರಲ್ಲಿ ಫೀಡಿಂಗ್ ಸ್ಟಾಪ್ ಮಾಡಬೇಕು ಅಂತ ಹೇಳಿ ನಾನು ಈ ನಿರ್ಧಾರನ ಮಾಡಿಕೊಂಡೆ. ಆ್ಯಂಡ್ ಮಧ್ಯದಲ್ಲಿ ಲಿಶಾಂತ್ ಕೂಡ ಎದ್ದ, ಒನ್ ಅವರ್ ಎರಡು ಅವರ್ ನಿದ್ದೆ ಮಾಡ್ದ. ಮತ್ತೆ ಎದ್ದಾದಮೇಲೆ ಹಾಲು ಕೊಡು ಅಮ್ಮ ಅಂತ ಕೇಳ್ತಾ ಇದ್ದ ಅವನು. ಸೊ ನಾನು ಇಲ್ಲ ಹಾಲು ಬರಲ್ಲ, ಅಮ್ಮಗೆ ಗಾಯ ಆಗಿದೆ, ಹಾಲು ಬರೋದಿಲ್ಲ ಅಂತ ಎಲ್ಲ ಹೇಳಿ ಹೆಗ್ಲ ಮೇಲೆ ಹಾಕ್ಕೊಂಡು ಹಾಗೆ ಮಲಗ್ಸೋದಕ್ಕೆ ಟ್ರೈ ಮಾಡ್ದೆ. ಬಟ್ ಆದರೆ ಅವನು ಮಲ್ಕೊಳ್ಳೋದಕ್ಕೆ ರೆಡಿನೇ ಇರ್ತಾ ಇರಲಿಲ್ಲ. ನನ್ನ ಜೊತೆ ಅಮ್ಮನ ಕೂಡ ಕರೆಸ್ಕೊಂಡಿದ್ದೆ ನಾನು. ಈ ಟೈಮಲ್ಲಿ ಅಮ್ಮನೂ ಇರಬೇಕಲ್ವ, ನಂಗೆ ಒಬ್ಳಿಗೆ ಹ್ಯಾಂಡಲ್ ಮಾಡೋದಕ್ಕಾಗಲ್ಲ ಅಂತ ಹೇಳಿ. ಆ್ಯಂಡ್ ಲಿಶಾಂತ್ ನೋಡ್ತಾ ಇದ್ದೀರಲ್ವ, ಫುಲ್ ಸಪ್ಪಗಾಗೋದ, ಯಾಕೆ ನಮ್ಮಮ್ಮ ಹಾಲು ಕೊಡ್ತಾ ಇಲ್ಲ, ಏನಾಗಿದೆ, ಏನಾಯಿತು, ಅವ್ನು ಫುಲ್ ಮೈಂಡೆಲ್ಲ ಅದೇ ಅಂತಲೇ ಅಂದ್ಕೊಳ್ಳಿ.
ಪುಟಣಿ
ಪುಟಾಣಿ ಎಲ್ಲ.
ಪುಟಣಿ ಇಲ್ಲಿ
ಚಿಕ್ಕ ಅಂಗಡಿಲಿ ಏನು ಮಾಡೋಕ್ಕಾಗಲ್ಲ. ಹುಡುಗರದು ಪರ್ಸು ಪೌಚ್ಗಳಿಡ್ಬೋದು. ಚಿಕ್ಕ ಹುಡುಗರು ಅವೇನೇ ಐಟಮ್ ಇಡ್ಬೋದು, ಐಸ್ ಕ್ರೀಮ್.
ಟಾಯ್ಸ್ ಇಡ್ಬೋದು.
ಹುಡುಗರು ಟಾಯ್ಸ್ ಬಿಟ್ಟು.
ಅಕ್ಕ ಟೆರೆಸ್ ಮೇಲೆ ಬಟ್ಟೆ ಎಲ್ಲ ಒಣಗಾಕ್ತಾ ಇದ್ಲು. ಸೊ ಮೇಲ್ಗಡೆ ಸ್ವಲ್ಪ ಫ್ರೆಶ್ ಗಾಳಿ ತೊಗೊಳ್ಳೋಣ ಅಂತ ಹೇಳಿ ನಾನು ಕೂಡ ಬಂದಿದ್ದೆ. ನಾನು ನೈಟಿ ಏನಕ್ಕೆ ಹಾಕ್ಕೊಂಡಿದ್ದೀನಿ ಅಂತಲೂ ಹೇಳ್ತೀನಿ. ಸೊ ನಾನು ಫೀಡಿಂಗ್ ಸ್ಟಾಪ್ ಮಾಡಿರೋದ್ರಿಂದ ಎದೆ ಭಾಗ ಏನಿರುತ್ತೆ ಅಲ್ಲಿ ಹಾಲು ಫುಲ್ಲು ತುಂಬ್ಕೊಬಿಟ್ಟು ಹೊರಗಡೆ ಬರೋದಿಲ್ಲ ಅಲ್ವಾ ಅದು. ಸೊ ಹಾಲು ಫುಲ್ ತುಂಬ್ಕೊಬಿಟ್ಟು ಏನಾಗಿದೆ, ಫುಲ್ ಊದ್ಕೊಬಿಟ್ಟಿತ್ತು ಅಂತಲೇ ಹೇಳ್ಬೋದು. ಒಂಥರ ಬಲೂನ್ ಟೈಪ್ ಆಗೋಗಿತ್ತು. ನನಗೆ ಕಂಫರ್ಟಬಲೇ ಅನ್ನಿಸ್ತಾ ಇರಲಿಲ್ಲ ನಾನು ವೇರ್ ಮಾಡಿದ ಬಟ್ಟೆ. ಅದಕ್ಕೆ ನಾನು ನೈಟಿ ವೇರ್ ಮಾಡಿಕೊಂಡು ಆರಾಮಾಗಿ ಇದ್ದೆ. ಆ್ಯಂಡ್ ಆ ಪೇನ್ ಇದೆಯಲ್ಲ, ಯಪ್ಪ, ಅನುಭವಿಸ್ದವ್ರಿಗೆ ಮಾತ್ರನೇ ಗೊತ್ತು. ಏನಕ್ಕಾದರೂ ಹೆಣ್ಮಕ್ಳಿಗೆ ಇಷ್ಟೊಂದು ನೋವು ಅನಿಸ್ಬಿಡುತ್ತೆ. ಯಪ್ಪ, ಆಗ್ತಾಯಿಲ್ಲ, ಅಷ್ಟು ನೋವಾಗುತ್ತೆ. ನಾನು ನಿಜವಾಗ್ಲೂ ಅದನ್ನು ಹೇಳೋದಕ್ಕಾಗ್ತಾಯಿಲ್ಲ, ಅಷ್ಟು ಪೇಯ್ನ್ ಆಗುತ್ತೆ. ಆದಮೇಲೆ ನಾನು ಸ್ವಲ್ಪ ಹೊತ್ತು ಮಲಗಿದ್ದೆ. ನನಗೆ ಸ್ವಲ್ಪ ಜ್ವರ ಬರೋ ಥರ ಆಗಿತ್ತು. ಸೊ ಅದಕ್ಕೆ ಅಕ್ಕ ಬಾ ಹೊರಗಡೆ ಹೋಗ್ಬಿಟ್ಟು ಬರೋಣ, ಚಿಕನ್ ತೊಗೊಂಡು ಬರೋಣ ಅಂತ ಹೇಳಿ ನನ್ನ ಕೂಡ ಹೊರಗಡೆ ಕರ್ಕೊಂಡು ಬಂದಿದ್ಲು. ನಾನು ಮತ್ತು ಅಕ್ಕ, ಅಕ್ಕನ ಫ್ರೆಂಡ್ ವರ್ದು. ಸೊ ಮೂರು ಜನನೂ ಬಂದು ಚಿಕನ್ ತಗೊಳ್ಳೋಣ ಅಂತ ಬಂದಿದ್ವಿ. ನಿಶಾಂತು ನಮ್ಮ ಅಪ್ಪ ಅಮ್ಮನ ಜೊತೆ ಆಟ ಆಡ್ಕೊಂಡಿದ್ದ. ನಮ್ಮ ಚಿನ್ನೂ ಕೂಡ ಇದ್ಲಲ್ವ, ಚಿನ್ನು ಮತ್ತು ಲಶ್ವಿಕ್ಕು. ಸೊ ಅವ್ರ ಜೊತೆ ಆಟ ಆಡ್ಕೊಂಡಿದ್ರೆ ನನ್ನನ್ನು ಅಷ್ಟಾಗಿ ಅವ್ನು ಕೇಳೋದಿಲ್ಲ, ನೆನ್ಪಾದಾಗ ಮಾತ್ರ ಅಮ್ಮ ಅಮ್ಮ ಅಂತ ಹುಡುಕ್ತಾನೆ. ಸಂಜೆ ನನಗೆ ಜ್ವರ ಅವಾಗ ತಾನೇ ಬರ್ತಾ ಇತ್ತು. ಅಕ್ಕ ಮಲ್ಕೊಂಡಂಗೆ ಇದ್ದರೆ ಇನ್ನೂ ಜಾಸ್ತಿ ಜ್ವರ ಬರುತ್ತೆ, ಬಾ ಹೊರಗಡೆ ಹೋಗ್ಬಿಟ್ಟು ಬರೋಣ ಅಂತ ಹೇಳಿ ನನ್ನನ್ನು ಕರ್ಕೊಂಡು ಬಂದ್ಲು. ಸೊ ಇದಾದಮೇಲೆ
ಅಂತ ಅಂದ್ರೆ ಒಂದ್ ಹತ್ತು ಹದಿನೈದು ಪ್ರಾಡಕ್ಟ್ ಒಂದೇ ಸರಿ ತಗೊಳಂಗಿಲ್ಲ, ಕೊರಿಯರ್ ಮಾಡ್ತೀನಿ ಅಂತ ಅಂದೆ.
ಇಲ್ಲಿ
ಹೌದಾ, ಆಯ್ತಾಯ್ತು.
ನಾನೇ ಬೆಳ್ಳಗಿದ್ದೀನ, ಲೈಟ್
ಲೈಟ್ ಇಲ್ಲ.
ಲೈಟ್ ಹಾಕ ಕೂತ್ಕೊಂಡ್ರೆ ನಾನು ಬೆಳಕ್ ಕಾಣ್ತೀನಿ.
ಏನದು? ಇದು ಒಂದ್ ನಿಮಿಷ.
ಜೋಸರ್ ಕೆಳಗಡೆ ಬಿಡಿಗಿಡ್ತೆ ದಡ್ಡಯ್ಯ.
ಅಕ್ಕ ಅಡುಗೆ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿಕೊಂಡು ನಾನು ಸ್ವಲ್ಪ ಹೆಲ್ಪ್ ಮಾಡಿಕೊಟ್ಟೆ. ಅದಾದಮೇಲೆ ನನ್ನ ಪಾಡು ನಾನು ಮಲ್ಕೊಬಿಡೋಣ, ಆಗ್ತಾಯಿಲ್ಲ ಅಂತ ಹೇಳಿ ಹೊರಡ್ತಾ ಇದ್ದೆ. ಸೊ ಅಕ್ಕ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ಲು. ನನಗಿನ್ನೂ ಪೇಯ್ನ್ ಹೋಗಿರಲಿಲ್ಲ. ಅಮ್ಮ ಹೇಳ್ದಾಗೆ, ನಮ್ಮ ಅಕ್ಕ ಹೇಳ್ದಾಗೆ ಮ್ಯಾಕ್ಸಿಮಮ್ ಒನ್ ವೀಕ್ ಆದರೂ ಪೇಯ್ನ್ ಇದ್ದೇ ಇರುತ್ತೆ, ಆ ನೋವು ಅನುಭವಿಸ್ದವ್ರಿಗೆ ಮಾತ್ರ ಗೊತ್ತಿರುತ್ತೆ ಅಂತ ಹೇಳ್ತಾ ಇದ್ಲು. ಸೊ ಅಷ್ಟರಲ್ಲಿ ಲಿಶಾಂತ್ ಕೂಡ ಬಂದ, ಎತ್ಕೊ ನನ್ನ, ಏನು ಮಾಡ್ತಾಯಿದ್ದೀರಾ ಅಂತ ಹೇಳ್ತಾ ಇದ್ದ. ಸೊ ಅವಾಗ ಎತ್ಕೊಂಡು ತೋರಿಸ್ತಾ ಇದ್ದೆ, ಮಮ್ಮು ಮಾಡ್ತಿದ್ದೀವಿ. ಈ ಟೈಮಲ್ಲಿ ಅವನಿಗೆ ಈ ಥರ ಏನಾದರೂ ಮಾಡಿಕೊಟ್ಟಾಗ ಹಾಲು ಕೇಳೋದು ಅದೆಲ್ಲ ಸ್ವಲ್ಪ ಸ್ಟಾಪ್ ಮಾಡ್ತಾನೆ ಅಂತ ಹೇಳಿ. ಸೊ ನನಗೆ ಫುಲ್ ಪೇಯ್ನ್ ಆದಾಗ ನಮ್ಮಕ್ಕ ಹೇಳಿದ್ದು, ಬಿಸಿ ಬಿಸಿ ನೀರಿರುತ್ತಲ್ಲ ಅದನ್ನು ನೀನು ಆ ಜಾಗದಲ್ಲಿ ಹಾಕೊಳ್ತಾ ಇರು, ಆವಾಗ ನೋವು ಕಡಿಮೆ ಆಗುತ್ತೆ, ಸ್ವಲ್ಪ ಹೊತ್ತು ಆರಾಮಾಗಿ ನಿದ್ದೆ ಮಾಡ್ಬೋದು, ಇಲ್ಲಾಂದರೆ ತುಂಬ ಪೇಯ್ನ್ ಆಗುತ್ತೆ ಅಂತ ಹೇಳಿದ್ಲು. ಸೊ ನಾನು ನಮ್ಮ ಅಕ್ಕನ ಕೈಗೆ ಲಿಶಾಂತ್ನ ಕೊಟ್ಟಿದ್ದೆ, ಅವಳು ಎದೆ ಮೇಲೆ ಹಾಕ್ಕೊಂಡು ಮಲಗಿಸ್ತಾ ಇದ್ಲು ಅವನ್ನ. ನನಗೆ ಈ ಟೈಮಲ್ಲಿ ಈ ಮೂಮೆಂಟ್ ಏನಿದೆ ಇದು ಸಿಕ್ಕಾಪಟ್ಟೆ ನೋವು ಕೊಡ್ತು ಅಂತಲೇ ಹೇಳ್ಬೋದು. ನನ್ನ ಮಗ ಯಾವಾಗಲೂ ನಾನೇ ನಿದ್ದೆ ಮಾಡಿಸ್ತಾ ಇದ್ದೆ. ಫಾರ್ the first time ನಮ್ಮ ಅಕ್ಕನ ಹತ್ರ ಹೋಗಿ ಅವನು ಮಲ್ಕೊಂಡಿದ್ದಿದ್ದು, ನಮ್ಮ ಅಕ್ಕ ಭಾವನ ಹತ್ರನೇ ಅವನು ನಿದ್ದೆ ಮಾಡಿದ್ದು ಇವತ್ತೊಂದು ದಿನ ಎಲ್ಲ. ಸೊ ನಾನು ಒಬ್ಬಳೇ ಮಲ್ಕೊಂಡಿದ್ದಾಗ ನನಗೆ ಆ ಒಬ್ಬಳೇ ಲೋನ್ಲಿ ಫೀಲ್ ಇತ್ತಲ್ಲ, ನನ್ನ ಪಕ್ಕ ಮುಟ್ದಾಗೆಲ್ಲ ನನ್ನ ಮಗ ಎಲ್ಲಿ ಅಂತ ಹುಡ್ಕೋದು ಸಿಕ್ಕಾಪಟ್ಟೆ ಕಷ್ಟ ಆಗಿತ್ತು ಅವತ್ತು ಒಂದು ದಿನ. ಸೊ ಏನೂ ಮಾಡೋಕ್ಕಾಗಲ್ಲ ಅಂತ ಹೇಳಿ ನನ್ನ ಪಾಡು ನಾನು ನಿದ್ದೆ ಮಾಡಿದೆ. ಲಿಶಾಂತು ಮಧ್ಯದಲ್ಲಿ ಎದ್ದು ಹಾಲು ಕೇಳ್ತಾ ಇದ್ದ ಅಂತಲೂ ಹೇಳಿದ್ಲು. ಸೊ ಅವಾಗ ಸ್ವಲ್ಪ ನೋವಾಗ್ತಾಯಿತ್ತು, ಏನಪ್ಪ ಮಾಡೋದು ಅಂತ ಹೇಳಿ. ಅಂದರೆ ಮಧ್ಯರಾತ್ರಿ ಅವನು ಫುಲ್ ಗಾಬರಿ ಆಗಿಬಿಟ್ಟಿದ್ದೆ, ನಮ್ಮಮ್ಮ ಎಲ್ಲೋದ್ಲು, ನಮ್ಮಪ್ಪ ಎಲ್ಲೋದ್ರು ಅಂತ ಹೇಳಿ ಅವನು ಹುಡುಕ್ತಾ ಇದ್ದ ಅಂತ. ಸೊ ಹಾಗಾಗಿ ನಾನೇನು ಮಾಡಿದೆ, ನೆಕ್ಸ್ಟ್ ಟೈಮ್ ಈ ರೀತಿ ಮಾಡೋದು ಬೇಡ, ಅವ್ನು ಹೆದ್ರುಕೊಳ್ಳೋದೇನು ಬೇಡ, ಪಕ್ಕದಲ್ಲೇ ಮಲಗಿಸ್ಕೊಂಡು ಅವನಿಗೆ ಹಾಲು ಬಿಡಿಸೋಣ ಅಂತ ಹೇಳಿ ನಾನು ಆ ಥರ ಆಮೇಲೆ ಮೈಂಡ್ ಚೇಂಜ್ ಮಾಡಿಕೊಂಡೆ. ಸೊ ನನ್ನ ಪಾಡು ನಾನು ಹೋಗಿ ನಿದ್ದೆ ಮಾಡಿದೆ. <laughs> ನಿದ್ದೆ ಮಾಡಿ ಎದ್ದ ಮೇಲೆ ನೆಕ್ಸ್ಟ್ ಡೇ ನನಗೆ ಏನಾಯಿತು ಅದನ್ನೆಲ್ಲ ನಾನು ವ್ಲಾಗಲ್ಲಿ ಶೇರ್ ಮಾಡ್ತೀನಿ. Love you all, bye.